ಎನ್ನ ಕವಿತೆದ ತರೆಬರವು ಪುಡಮಿದ ಐಸಿರಿ. ನೇಸರ ದೇಬೆರೆನ ಬೊಲ್ಪು ಪುಡಮಿಗು ಬೂರುನ ಪೊರ್ತುಡು, ನೇಸರ ದೇಬೆರೆನ ಬೊಲ್ಪು ಪುಡಮಿಗು ಬೂರುನ ಪೊರ್ತುಡು, ಇರೆತ ಮಿತ್ತು ಕುಲ್ಲಿನ ಮೈಂದದ ಪನಿ ತೆಲಿಪುಂಡು, ಇರೆತ ಮಿತ್ತು ಕುಲ್ಲಿನ ಮೈಂದದ ಪನಿ ತೆಲಿಪುಂಡು. ಭೂಮ್ಯಪ್ಪೆ ಬರ್ಸದ ಪನಿ ಮುತ್ತು ಕೊರ್ದು ಮೋಕೆಡು ಮಾನಾವಲು, ಕೋಪ ಬತ್ತಂಡ ಅಬ್ಬರಡು ಮುನಿವಲು, ಕೋಪ ಬತ್ತಂಡ ಅಬ್ಬರಡು ಮುನಿವಲು. ನಮುನೆ ನಮುನೆದ ದೈ ಮರಕುಲು ತಾರೆ ಬಾರೆದ ತೋಟಲು, ನಮುನೆ ನಮುನೆದ ದೈ ಮರಕುಲು ತಾರೆ ಬಾರೆದ ತೋಟಲು, ಅಕ್ಕಸಡು ಮಿನುಕುನ ಪಕ್ಕಿಲೆನ ಸಾಲದ ತೋರಣ, ನಲಿಪುನ ಏಳು ರಂಗದ ಅಜಬಿಲದ ದಿಬ್ಬಣ, ನಲಿಪುನ ಏಳು ರಂಗದ ಅಜಬಿಲದ ದಿಬ್ಬಣ, ಪರಪುನ ನೀರದ ಪದರಂಗೀತ, ಇದ್ಲೆಡು ಬಾನೊಡು ಮೂಡಿನ ಬೊಳ್ಳಿ ಚುಕ್ಕಿಲೆನ ತಕದಿಮಿತ. ನಮ್ಮ ಪುಡಮಿ ತೂಯರೆ ಏತೊಂಚಿ ಪೊರ್ಲು, ನಮ್ಮ ಪುಡಮಿ ತೂಯರೆ ಏತೊಂಚಿ ಪೊರ್ಲು, ಅಂಚನೆ ಮಾತ ವಿಚಾರಡು ಉಂಡು ಸಾರ ಬಗೆತ ತೀರ್ಲು, ಅಂಚನೆ ಮಾತ ವಿಚಾರಡುಂಡು ಸಾರ ಬಗೆತ ತೀರ್ಲು. ಬದುಕದ ಸಾರ ಕನತ ಪುರ್ಪ ಮೂಲು ಅದ್ಲೊಂದುಂಡು, ಬದುಕದ ಸಾರ ಕನತ ಪುರ್ಪ ಮೂಲು ಅದ್ಲೊಂದುಂಡು. ಅಂಚಾದ್ ಭೂಮಿಯಪ್ಪೆನ ಮಿತ್ತು ಮೋಕೆ ಕಾಳಜಿ ಇಪ್ಪಡು ನಮ್ಮ ಉಡಲುಡು, ಅಂಚಾದ್ ಭೂಮಿಯಪ್ಪೆನ ಮಿತ್ತು ಮೋಕೆ ಕಾಳಜಿ ಇಪ್ಪಡು ನಮ್ಮ ಉಡಲುಡು. ಸೊಲ್ಮೆಲು.